ದಾರಿ ತಪ್ಪಿದ ಪ್ರೇಮದರಸಿ, ಇದು ಮೊದಲನೇ ಭಾಗ. ಪ್ರೀತಿಯ ನರಸಿ ಗಂಡ ಮತ್ತು ಮಗಳನ್ನು ಬಿಟ್ಟು ಹೋದವಳ ಕತೆ ವ್ಯಥೆ. ಚಿನ್ನು, ಅರುಣ, ಪುಟ್ಟ, ಇನ್ನೂ ಎದ್ದಿಲ್ವೇನೋ ಅನ್ನುವ ಕೂಗು ನಿದ್ದೆ ಮಂಪರಿನಲ್ಲಿದ್ದ ನನಗೆ ನಿದ್ದೆ ಗುಂಗಿನಲ್ಲಿಯೇ ಕಣ್ಣು ತೆರೆಯುವಂತೆ ಮಾಡಿತ್ತು. ಆ ಕೂಗು ನನ್ನ ಮುದ್ದಿನ ಕೋತಿ ಮರಿ ನಿತಿನ್ದು. ಬೆಳಿಗ್ಗೆ ಬೇಗನೆ ಎದ್ದು ನನಗೋಸ್ಕರ ಬೆಳಗಿನ ತಿಂಡಿ ತಯಾರು ಮಾಡುತ್ತಿರುವ ಮುದ್ದು ಮರಿಯೇ ಅದು. ನನಗೆ ನನ್ನ ನಿದ್ದೆಗೆ ಏನೂ ತೊಂದರೆ ಆಗಬಾರದೆಂದು ತಾನೇ ಬೇಗ ಎದ್ದು ಅಡುಗೆ ಮನೆಯ ಎಲ್ಲ ಕೆಲಸ ಮಾಡುವ ಪುಟ್ಟ ಪಾಪು ಅದು. ಅಷ್ಟು ಪ್ರೀತಿ ನನ್ನ ಮೇಲೆ ಅವನಿಗೆ. ನಿಂಗೆ ತಿಂಡಿಗೆ ಏನು ಮಾಡಬೇಕು ಪುಟ್ಟ, ಇನ್ನೂ ಎದ್ದಿಲ್ವಾ ನೀನು? ಅದೆಷ್ಟು ಹೊತ್ತು ಹೀಗೆ ಮಲ್ಕೋತೀಯ ಪುಟ್ಟ, ಏಳು, ಬೇಗ ಎದ್ದು ಫ್ರೆಶ್ ಆಗು, ಆಮೇಲೆ ಎಲ್ಲಾದರೂ ಹೊರಗಡೆ ಹೋಗೋಣ ಅನ್ನುತ್ತಾ ಪಾತ್ರೆಗಳ ಸದ್ದು ಮಾಡಿಕೊಂಡು ಅದು ಇದು ಕೆಲಸ ಮಾಡುತ್ತಿದ್ದ ನಿತಿನ್. ನಾನು ಎದ್ದು ಫ್ರೆಶ್ ಆಗುವ ಮೊದಲೇನೆ ಬೆಳಗಿನ ತಿಂಡಿ ತಯಾರು ಮಾಡಿ ಇಡಬೇಕು ಅನ್ನುವ ಹುಚ್ಚು ಆಸೆ ಅವನಿಗೆ. ನಾನೆಂದರೆ ಪ್ರಾಣ ಪೆದ್ದು ಮರಿಗೆ. ಇಂತಹ ಒಳ್ಳೆಯ ವ್ಯಕ್ತಿ, ಇಷ್ಟು ಪ್ರೀತಿ ಮಾಡುವ ಹುಡುಗ ನನ್ನ ಜೀವನದಲ್ಲಿ ಬರುತ್ತಾನೆಂದು ನಾನೆಂದೂ ಅಂದುಕೊಂಡಿರಲಿಲ್ಲ. ಜೀವಕ್ಕೆ ಜೀವ ಕೊಡುವ ಜೊತೆಗಾರ, ಕಣ್ಣಲ್ಲಿ ಕಣ್ಣಿಟ್ಟು ನೋಡಿಕೊಳ್ಳುವ ನನ್ನ ನಲ್ಲ ನಿತಿನ್ ಒಬ್ಬ ನನ್ನ ಜೊತೆಗಿದ್ದರೆ ಸಾಕು, ಮತ್ಯಾರೂ ಬೇಡ ನನಗೆ. ಅವನೊಬ್ಬ ಜೊತೆಗಿದ್ದರೆ ಕಲ್ಲು ಮುಳ್ಳುಗಳ ಹಾದಿಯಾದರೂ ಸರಿಯೇ ನಗು ನಗುತ್ತಾ ಹೆಜ್ಜೆ ಇಡಬಲ್ಲೆ. ನನ್ನ ಬೇಕು ಬೇಡ ಎಲ್ಲವನ್ನು ನಾನು ಹೇಳದೇನೆ ಅರಿತುಕೊಂಡು ಉಸಿರಿಗೆ ಉಸಿರಾಗಿರುವ ನನ್ನ ಪ್ರಪಂಚ ಅಂದರೆ ಅದು ನಿತಿನ್ ಮಾತ್ರ. ಅವನಿಗೂ ಅಷ್ಟೇ, ನಾನೆಂದರೆ ಪ್ರಾಣ, ನಾನೇ ಪ್ರಪಂಚ. ಜೀವನದಲ್ಲಿ ಒಂದು ಹೆಣ್ಣು ಬಯಸುವ ಪ್ರೀತಿಯೇ ನನ್ನ ಜೀವನದಲ್ಲಿ ಸಿಗದೆ ಬದುಕು ನರಕವಾದಾಗ, ಜೀವನವೇ ಬೇಡ, ಈ ಜೀವವೇ ಬೇಡ ಎಂದು ನಾನು ಕೈಚೆಲ್ಲಿ ಕುಳಿತಾಗ ನನ್ನ ಬಾಳಿನಲ್ಲಿ ಬೆಳಕಾಗಿ ಬಂದವನು ಈ ಹುಡುಗ. ಅಂದು ಗಟ್ಟಿ ನಿರ್ಧಾರ ಮಾಡಿ ನಿತಿನ್ನ ಜೊತೆ ನಾನು ಹೆಜ್ಜೆ ಹಾಕದೇ ಇದ್ದಿದ್ದರೆ ಇವತ್ತಿನ ನೆಮ್ಮದಿಯ ಬಾಳು ನನ್ನದಾಗುತ್ತಿರಲಿಲ್ಲ. ನಿತಿನ್ನ ಪ್ರೀತಿಯನ್ನು ನಾನು ಒಪ್ಪಿಕೊಳ್ಳದೇ ಇದ್ದಿದ್ದರೆ ಇನ್ನೂ ನಾನು ಹೇಮಂತ್ನ ಜೊತೆಯಲ್ಲೇ ನರಕ ಅನುಭವಿಸಬೇಕಿತ್ತು. ನಿದ್ದೆಯ ಗುಂಗಿನಲ್ಲಿದ್ದವಳಿಗೆ ನನ್ನ ಹಳೆಯ ದಿನಗಳೆಲ್ಲವೂ ನೆನಪಾಗತೊಡಗಿದವು. ಹೇಮಂತ್ ನನ್ನ ಗಂಡ ಅನ್ನಿಸಿಕೊಂಡ ಪ್ರಾಣಿಗೆ ನನ್ನ ಮೇಲೆ ಒಂದು ಚೂರು ಪ್ರೀತಿಯೂ ಇರಲಿಲ್ಲ. ತಾನಾಯಿತು ತನ್ನ ಕೆಲಸವಾಯಿತು ಅಂದುಕೊಂಡು ಯಾವಾಗಲೂ ತನ್ನ ಬಿಸ್ನೆಸ್ ಟ್ರಿಪ್ನಲ್ಲೇ ಇರುತ್ತಿದ್ದವನಿಗೆ ಅವನು ತಾಳಿ ಕಟ್ಟಿದ ಹೆಂಡತಿ ಮನೆಯಲ್ಲಿದ್ದಾಳೆ ಎನ್ನುವುದೇ ಮರೆತು ಹೋಗಿತ್ತು. ಮನೆಯಿಂದ ಒಮ್ಮೆ ಹೊರಗೆ ಹೋದರೆ 10-15 ದಿನಗಳ ಬಳಿಕ ಮನೆಯ ಮುಖ ನೋಡುತ್ತಿದ್ದ ನನ್ನ ಗಂಡನಿಂದ ನನಗೆ ಸಿಕ್ಕಿದ್ದು ಪ್ರೀತಿ ಮಾತ್ರ ಬರೀ ಶೂನ್ಯ. ಆದರೂ ನಮ್ಮ ದಾಂಪತ್ಯದ ಸಾಕ್ಷಿಗೆ ಮುದ್ದಾದ ಒಂದು ಹೆಣ್ಣು ಮಗು ಇತ್ತು. ನನ್ನ ಮಗಳ ಮುಖ ನೋಡಿಕೊಂಡು ಎಲ್ಲವನ್ನೂ ಸಹಿಸಿಕೊಂಡು ಹೋಗುತ್ತಿದ್ದೆ. ಒಬ್ಬ ಶ್ರೀಮಂತ ಬಿಸ್ನೆಸ್ ಮ್ಯಾನ್ನ ಹೆಂಡತಿಯಾಗಿದ್ದ ನನಗೆ ಎಲ್ಲವೂ ಇತ್ತು. ಬೇಕಾದಷ್ಟು ಹಣ, ಓಡಾಡಲು ಕಾರು, ದೊಡ್ಡ ಮನೆ ಎಲ್ಲವೂ ನನ್ನ ಬಳಿ ಇತ್ತು. ಆದರೆ ನನ್ನ ಜೀವನದಲ್ಲಿ ನಾನು ಬಯಸಿದ್ದ ಪ್ರೀತಿ, ಕಾಳಜಿ ಮಾತ್ರ ನನ್ನ ಜೊತೆ ಇರಲಿಲ್ಲ. ಒಮ್ಮೊಮ್ಮೆ ಮನೆಯಲ್ಲಿ ತಿಂಗಳುಗಟ್ಟಲೆ ಕುಳಿತು ಕುಳಿತು ಹುಚ್ಚು ಹಿಡಿಯುವಂತಾಗುತ್ತಿತ್ತು. ನನ್ನ ಮಗಳಿಗೋಸ್ಕರ ಜೀವವನ್ನು ಕೈಯಲ್ಲಿ ಹಿಡಿದು ದಿನಗಳನ್ನು ತಳ್ಳುತ್ತಿದ್ದೆ. ಒಮ್ಮೆ ಹೊರಗೆ ಹೋದರೆ ತುಂಬಾ ದಿನಗಳ ನಂತರ ಮನೆಗೆ ಬರುವ ಗಂಡನಿಂದಲೂ ಕೂಡ ನನಗೆ ಯಾವುದೇ ಪ್ರೀತಿ ಸಿಗುತ್ತಿರಲಿಲ್ಲ. ಪ್ರತಿ ಮಾತಿಗೂ ಕೋಪ ಮಾಡಿಕೊಂಡು ರೇಗುತ್ತಿದ್ದವನಿಂದ ನನಗೆ ಸಿಕ್ಕಿದ್ದು ಬರಿಯ ನೋವು. ಅಷ್ಟು ವರ್ಷದ ನಮ್ಮ ದಾಂಪತ್ಯದಲ್ಲಿ ಹೇಮಂತ್ ನನ್ನ ಜೊತೆ ಕುಳಿತು ಮಾತನಾಡಿದ್ದು ಮಾತ್ರ ಕೆಲವೇ ಕೆಲವು ದಿನಗಳು. ನಾನಾಗಿಯೇ ಮೈಮೇಲೆ ಬಿದ್ದು ಮಾತನಾಡಿಸಿ ಪ್ರೀತಿ ತೋರಿಸಿದರೂ ಕೂಡ ಹೇಮಂತ್ ನನ್ನ ಜೊತೆ ಸರಿಯಾಗಿ ಮಾತನಾಡುತ್ತಿರಲಿಲ್ಲ.
ಜೀವನದಲ್ಲಿ ಹಲವಾರು ಕನಸು ಹೊತ್ತು ಮದುವೆಯಾದ ನನಗೆ ಮದುವೆ ಆದಾಗಿನಿಂದಲೂ ನಗು ಅನ್ನುವ ಪದವೇ ಮರೆತು ಹೋಗಿತ್ತು. ಜೀವನದಲ್ಲಿ ಇದ್ದಿದ್ದು ಮಾತ್ರ ಬರಿಯ ನೋವು, ಬರಿಯ ಕಣ್ಣೀರು. ಏನಾದರೂ ಹೇಳಿದರೆ ನಿನಗೇನು ಕಡಿಮೆ ಮಾಡಿದ್ದೀನಿ, ಬೇಕಾದದ್ದು ಎಲ್ಲವೂ ಇದೆ ತಾನೇ, ಯಾಕೆ ಸುಮ್ಮನೆ ತಲೆ ತಿಂತೀಯಾ ಅನ್ನುತ್ತಾ ರೇಗಾಡುವವನ ಮುಂದೆ ನಾನು ಏನು ಅಂತ ಮಾತನಾಡಲಿ? ಸದಾ ಕೆಲಸ, ಬಿಸ್ನೆಸ್, ಹಣ ಅನ್ನುವವನ ಮುಂದೆ ನನಗೇನು ಬೇಡ ಹೇಮಂತ್, ನೀನು ಬೇಕು, ನಿನ್ನ ಪರಿಪೂರ್ಣ ಪ್ರೀತಿ ಬೇಕು, ಆ ಕಾಳಜಿ ಬೇಕು ಎಂದು ನಾನು ಹೇಗೆ ಹೇಳಲಿ? ಹೇಳಿದರೂ ಹಣದ ಮುಂದೆ ನಾನು ಬಯಸುತ್ತಿರೋ ಪ್ರೀತಿ ಅವನಿಗೆ ಕಾಣುವುದೇ? ಕಂಡರೂ ಆ ಹಣಕ್ಕೆ ಕೊಡುವ ಬೆಲೆ ಅವನು ಪ್ರೀತಿಗೆ ಕೊಡಬಹುದೇ ಅನ್ನುವ ಸಾವಿರ ಯೋಚನೆಗಳು ತಲೆಯಲ್ಲಿ ಸುಳಿಯುತ್ತಿದ್ದವು. ಸದಾ ಒಬ್ಬಳೇ ಇರುತ್ತಿದ್ದ ನನಗೆ ನಾನು ಏಕಾಂಗಿ, ನನಗಾಗಿ ಯಾರೂ ಇಲ್ಲ ಅನ್ನಿಸತೊಡಗಿತ್ತು. ಇದರಿಂದ ದಿನ ಕಳೆದಂತೆ ಖಿನ್ನತೆಗೊಳಗಾಗಿ ಯಾವುದರ ಮೇಲೂ ಆಸಕ್ತಿ ಇಲ್ಲದಾಗಿತ್ತು. ಎಷ್ಟೋ ಸಲ ಸಾಯುವ ನಿರ್ಧಾರ ಮಾಡಿ ಸಾಯಲು ಆಗದೆ ಬದುಕಲು ಆಗದೆ ದಿನಗಳ ದೂಡುತ್ತಿದ್ದೆ. ನನ್ನ ಬದುಕೇ ಇಷ್ಟು, ಖುಷಿ ನಗು ಎಲ್ಲವೂ ನನ್ನ ಬಾಳಿನಲ್ಲಿ ಮುಗಿದು ಹೋದ ಕತೆ. ನನ್ನ ಬದುಕು ಏನಿದ್ದರೂ ಮುಳ್ಳಿನ ಹಾಸಿಗೆ, ಬರೀ ನೋವು ಮಾತ್ರ ಅಲ್ಲಿ. ನನಗಾಗಿ ಪ್ರೀತಿಯ ಮಳೆ ಸುರಿಸುವ ಒಂದು ಮನವೂ ಇಲ್ಲ, ನನಗಾಗಿಯೇ ಸದಾ ಮಿಡಿಯುವ ಒಂದು ಹೃದಯವೂ ಇಲ್ಲ ನನ್ನ ಬಾಳಿನಲ್ಲಿ. ನನ್ನದೊಂದು ಮುಗಿದೋದ ಅಧ್ಯಾಯ ಅಂದುಕೊಳ್ಳುತ್ತಿರುವಾಗಲೇ ನನ್ನ ಬದುಕಿನಲ್ಲಿ ಹೊಸ ಬೆಳಕಾಗಿ ಬಂದಿದ್ದ ನಿತಿನ್. ನಿತಿನ್ಗೂ ನನಗೂ ಮೊದಲಿನಿಂದಲೂ ಪರಿಚಯವೇನೂ ಇರಲಿಲ್ಲ. ಒಂದು ದಿನ ಶಾಪಿಂಗ್ ಮಾಲ್ನಲ್ಲಿ ನನಗೆ ಸಹಾಯ ಮಾಡುವ ನೆಪದಲ್ಲಿ ಪರಿಚಯವಾಗಿ ಅವನ ಜೊತೆ ಸ್ನೇಹ ಬೆಳೆದಿತ್ತು. ಸ್ವಲ್ಪ ದಿನಗಳಲ್ಲೇ ನನ್ನ ಕಷ್ಟ ನೋವುಗಳನ್ನು ಚೆನ್ನಾಗಿ ಅರ್ಥ ಮಾಡಿಕೊಂಡಿದ್ದ. ಅವನು ಬರುಬರುತ್ತಾ ನನಗೆ ತುಂಬ ಹತ್ತಿರವಾಗಿದ್ದ. ನನ್ನ ಖುಷಿ ದುಃಖ ಎಲ್ಲವನ್ನೂ ಅವನ ಹತ್ತಿರ ಹೇಳಿಕೊಳ್ಳುತ್ತಿದ್ದೆ. ನನ್ನ ಪ್ರತಿ ಭಾವನೆಗಳಿಗೂ ಸ್ಪಂದಿಸುತ್ತಿದ್ದ ನಿತಿನ್ನ ಜೊತೆಗಿನ ಸ್ನೇಹ ದಿನ ಕಳೆದಂತೆ ಗಾಢವಾಗುತ್ತಾ ಹೋಗಿತ್ತು. ಕೊನೆಗೂ ನನ್ನ ಮನಸ್ಸಿನ ಭಾವನೆಗಳನ್ನು ಹೇಳಿಕೊಳ್ಳಲು ಆ ಭಗವಂತನೇ ನನಗಾಗಿ ನಿತಿನ್ನ ಕಳಿಸಿದ್ದ. ಅವನು ನನ್ನ ಜೀವನದಲ್ಲಿ ಬಂದಾಗಿನಿಂದ ನನಗೆ ಹೊಸ ಬಾಳು ಸಿಕ್ಕಂತಾಗಿತ್ತು. ನಮ್ಮ ಸ್ನೇಹ ಸ್ನೇಹವಾಗಿ ಉಳಿಯದೆ ಪ್ರೀತಿಗೆ ತಿರುಗಿದ್ದೇ ತಿಳಿಯಲಿಲ್ಲ ನನಗೆ. ನಿತಿನ್ನ ನೋಡದೆ ಅವನ ಜೊತೆ ಮಾತನಾಡದೆ ಇರಲಾಗುತ್ತಿರಲಿಲ್ಲ. ನಾನು ಮಾಡುತ್ತಿರುವುದು ತಪ್ಪು ಎಂದು ನನಗೆ ಸಾವಿರ ಸಲ ಅನ್ನಿಸಿದೆ. ಆದರೂ ಮನಸ್ಸು ಅವನ ಹಿಂದೆ ಓಡುತ್ತಿತ್ತು. ಪ್ರತಿ ಕ್ಷಣ ಅವನ ಜೊತೆಯನ್ನು ಹೃದಯ ಬಯಸುತ್ತಿತ್ತು. ಇವೆಲ್ಲವುಗಳ ನಡುವೆ ಒಂದು ದಿನ ನಿತಿನ್ ತನ್ನ ಪ್ರೀತಿಯ ಪ್ರಸ್ತಾಪ ಮಾಡಿದ್ದ. ಎಲ್ಲಾದರೂ ದೂರ ಹೋಗಿ ಹೊಸಬಾಳು ಕಟ್ಟೋಣ ಅಂದಿದ್ದ. ಆದರೆ ಆ ಸಮಯದಲ್ಲಿ ನಾನು ಯಾವುದೇ ಪ್ರತಿಕ್ರಿಯೆ ನೀಡಿರಲಿಲ್ಲ. ಏನು ಮಾಡುವುದು, ಯಾವ ನಿರ್ಧಾರ ತೆಗೆದುಕೊಳ್ಳಲಿ ಎಂದು ನಾಲ್ಕೈದು ದಿನ ಯೋಚಿಸಿದೆ. ತಪ್ಪು ಅಂತ ಅನ್ನಿಸಿದರೂ ಕೂಡ ಮನ ನಿತಿನ್ನ ಜೊತೆಯಲ್ಲಿ ಹೆಜ್ಜೆ ಹಾಕಲು ಬಯಸಿತ್ತು. ಸಾಯುವ ತನಕ ಹೇಮಂತ್ನ ಜೊತೆ ನರಕ ಅನುಭವಿಸುವುದಕ್ಕಿಂತ ಬದುಕಿರುವವರೆಗೂ ನಿತಿನ್ನ ಜೊತೆಯಲ್ಲಿ ಹೊಸ ಬದುಕಿಗಾಗಿ ಜೊತೆಯಾದೆ. ಹುಚ್ಚನಂತೆ ಪ್ರೀತಿಸುವ ಅವನ ಪ್ರೀತಿಯಡಿ ಬಾಳಲು ಅವನ ಕೈ ಹಿಡಿದು ಬಂದಿದ್ದೆ. ಹಿಂದಿನ ದಿನಗಳೆಲ್ಲವನ್ನು ನೆನೆಸಿಕೊಂಡು ನಿದ್ದೆಯಲ್ಲೇ ಕಣ್ಣು ಮುಚ್ಚಿದರೆ ಯಾರೋ ಬಂದು ಮಲಗಿದ್ದ ನನ್ನ ಎಳೆದು ಚುಂಬಿಸಿದಂತಾಯಿತು. ಅದು ನನ್ನನ್ನಲ್ಲ ನಿತಿನ್. ನನ್ನ ಮುಖವನ್ನು ಕೈಯಲ್ಲಿ ಹಿಡಿದು ಚುಂಬಿಸುತ್ತಿದ್ದಾನೆ. ಹಣೆಯ ಮೇಲೆ ಒಂದು ಮುತ್ತನ್ನಿಟ್ಟ.
ಕಣ್ಣು ಗಲ್ಲದ ಮೇಲೆ ಚುಂಬಿಸಿ ನನ್ನ ಸೊಂಟವನ್ನು ಬಳಸಿ ಅಪ್ಪಿಕೊಂಡಿದ್ದಾನೆ. ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವಂತೆ ಅವನ ಬಾಹುಬಂಧನದಲ್ಲಿ ನಾನು ಅಪ್ಪಚ್ಚಿಯಾಗಿ ಹೋಗಿದ್ದೇನೆ. ಎಂತಹ ಮಧುರ ಅನುಭವ! ಯಾವಾಗಲೂ ನಿತಿನ್ನ ತೋಳಲ್ಲೇ ಇರಬೇಕು ಎಂದು ಅನ್ನಿಸುತ್ತಿದೆ. ಬರುಬರುತ್ತಾ ಯಾಕೋ ನಿತಿನ್ನ ಮೃದುಸ್ಪರ್ಶ ಒರಟಾದಂತಿದೆ. ಅವನ ಸಿಹಿ ಚುಂಬನ ಈಗ ಯಾಕೋ ತುಂಬ ನೋವು ಕೊಡುತ್ತಿದೆ. ಅವನು ಚುಂಬಿಸುತ್ತಿಲ್ಲ, ತುಟಿಯನ್ನು ಕಚ್ಚಿ ಹರಿಯುತ್ತಿದ್ದಾನೆ. ಸಿಕ್ಕ ಸಿಕ್ಕಲ್ಲೆಲ್ಲ ನನ್ನ ಮೈಕೈ ಪರಚುತ್ತಿದ್ದಾನೆ. ಮಧುರ ಪರಿಮಳ ಬರುತ್ತಿದ್ದ ಅವನ ಮೈಯಿಂದ ಬೆವರಿನ ದುರ್ವಾಸನೆ ಬಂದು ಉಸಿರಾಡಲು ಕೂಡ ಕಷ್ಟ ಆಗುತ್ತಿದೆ. ಅರೆ, ಏನಿದು, ಏನಾಗುತ್ತಿದೆ ಅಂದುಕೊಂಡು ನಿದ್ದೆಯ ಅಮಲಿನಲ್ಲಿ ತೆರೆಯಲಾಗದ ಕಣ್ಣು ತೆರೆದು ನೋಡಿದರೆ ನಾನೊಂದು ಚಿಕ್ಕ ರೂಮಿನಲ್ಲಿ ಅಂಗಾತ ಮಲಗಿದ್ದೆ. ಅದೊಂದು ಮೃಗದಂತಿದ್ದ ಮನುಷ್ಯ ಪ್ರಾಣಿ ನನ್ನ ಮೇಲೆ ಬಿದ್ದು ನನ್ನ ದೇಹ ತಿನ್ನುತ್ತಿರುವಂತೆ ಭಾಸವಾಗುತ್ತಿತ್ತು. ಹಿತವಾಗಿದ್ದ ಚುಂಬನ ನೋವು ಕೊಡುತ್ತಿದ್ದಂತೆ ಒಂದೇ ಸಮನೆ ದಡಬಡಿಸಿ ಏಳಲು ಪ್ರಯತ್ನಿಸಿದ್ದೆ. ಆದರೆ ಮನುಷ್ಯ ರೂಪದ ಆ ಪ್ರಾಣಿ ನನ್ನ ಮೈಮೇಲೆ ಸಂಪೂರ್ಣವಾಗಿ ಮಲಗಿ ನನ್ನನ್ನು ಮೇಲೇಳದಂತೆ ಮಾಡಿದ್ದ. ಆ ಹೊಲಸು ಮನುಷ್ಯನ ದೇಹದಡಿ ನನ್ನ ದೇಹ ಸಿಲುಕಿ ಅಲುಗಾಡಲು ಕೂಡ ನನ್ನಿಂದ ಆಗುತ್ತಿರಲಿಲ್ಲ. ನಿದ್ದೆಯ ಅಮಲಿನಲ್ಲಿದ್ದ ನನ್ನನ್ನು ಚುಂಬಿಸುತ್ತಿದ್ದುದು ನನ್ನನ್ನಲ್ಲ ನಿತಿನ್ ಅಂದುಕೊಂಡಿದ್ದೆ. ಆದರೆ ಅದು ನಿತಿನ್ ಅಲ್ಲ, ಅದು ಬೇರೆ ಯಾರೋ ಅನ್ನುವುದು ಅರಿವಿಗೆ ಬಂದಾಗ ಸಿಡಿಲೆ ಬಂದು ತಲೆಗೆ ಬಡಿದಂತಾಯಿತು. ನಿನ್ನೆ ರಾತ್ರಿ ನಿತಿನ್ನ ಕೈತುತ್ತು ತಿಂದು ಮಲಗಿದ್ದ ನಾನು ಬೆಳಿಗ್ಗೆ ಕಣ್ಣು ತೆರೆದಿದ್ದು ಮಾತ್ರ ಬೇರೆ ಯಾವುದೋ ಒಂದು ಜಾಗದಲ್ಲಿ, ಕಾಲಿಡಲು ಆಗದ ಒಂದು ಚಿಕ್ಕ ಕೋಣೆಯಲ್ಲಿ, ಒಬ್ಬ ವಿಕೃತ ಮನುಷ್ಯನ ದೇಹದಡಿಯಲ್ಲಿ. ಆ ಹೊತ್ತಿನಲ್ಲಿ ನನಗೆ ಏನೊಂದು ಅರ್ಥವಾಗುತ್ತಿರಲಿಲ್ಲ. ಎಲ್ಲಿದ್ದೀನಿನ, ಏನಾಗುತ್ತಿದೆ, ಎಲ್ಲಿ ನನ್ನ ನಿತಿನ್? ನನಗೆ ಕೈತುತ್ತು ನೀಡಿ ನನ್ನ ಜೊತೆ ಮಲಗಿದ್ದ ನಿತಿನ್ಗೇನಾಯಿತು? ರಾತ್ರಿ ಮಲಗುವಾಗ ಅವನನ್ನು ಗಟ್ಟಿಯಾಗಿ ತಬ್ಬಿಕೊಂಡು ಮಲಗಿದ್ದೆ. ಆದರೀಗ ಅವನು ಕಾಣುತ್ತಿಲ್ಲ. ನನ್ನ ಮೈ ಮೇಲೆ ಮಲಗಿ ವಿಕೃತಿ ಮೆರೆಯುತ್ತಿರುವ ಈ ಮನುಷ್ಯ ಯಾರು ಅಂದುಕೊಳ್ಳುವಷ್ಟರಲ್ಲೇ ನನ್ನ ಮೈ ಮೇಲೆ ಇದ್ದ ಆ ದುಷ್ಟ ಮನುಷ್ಯ ಪ್ರಾಣಿ ಕರುಣೆ ಇಲ್ಲದೆ ಆ ಪಾಪಿ ನನ್ನ ಮೈಯನ್ನು ಚುಂಬಿಸಿ ಕಚ್ಚುತ್ತಿದ್ದ, ಎಲ್ಲಂದರಲ್ಲಿ ಪರಚುತ್ತಿದ್ದ. ಮೈಯಿಂದ ಅಲ್ಲಲ್ಲಿ ರಕ್ತ ಸೋರುತ್ತಿದ್ದರೂ ಬಿಡದೆ ನನ್ನ ಮೈ ಮೇಲೆ ಏರುತ್ತಿದ್ದ ಆ ಮೃಗವನ್ನು ತಳ್ಳಲು ಶಕ್ತಿ ಮೀರಿ ಪ್ರಯತ್ನಿಸಿದೆ. ಅತ್ತು ಗೋಗರೆದು ಬೇಡಿಕೊಂಡೆ. ಆದರೆ ಅದ್ಯಾವುದೂ ಆ ವ್ಯಕ್ತಿಗೆ ಕೇಳಿಸಲೇ ಇಲ್ಲ. ಅವನ ಮೈ ಬೆವರಿನ ದುರ್ವಾಸನೆಯಿಂದ ನನಗೆ ಉಸಿರಾಡಲು ಕೂಡ ಕಷ್ಟವಾಗುತ್ತಿತ್ತು. ಪದೇ ಪದೇ ನನ್ನ ತುಟಿಯನ್ನು ಚುಂಬಿಸಿ ಪ್ರಯತ್ನಿಸುತ್ತಿದ್ದ ಅವನ ಬಾಯಿಂದ ಬರುತ್ತಿದ್ದ ಸಾರಾಯಿಯ ಕೆಟ್ಟ ವಾಸನೆಯಿಂದ ನನಗೆ ಜೀವವೇ ಹೋದಂತಾಗಿತ್ತು. ಅವನಿಂದ ತಪ್ಪಿಸಿಕೊಳ್ಳಲು ಕೂಗಿದೆ, ಕಿರುಚಿದೆ, ಅತ್ತು ಗೋಗರೆದೆ, ಅವನನ್ನು ಪ್ರತಿಭಟಿಸಿದೆ. ಆದರೆ ಅದ್ಯಾವುದರಿಂದಲೂ ಅವನ ಮನ ಕರಗಲಿಲ್ಲ. ನಾನು ತುಂಬ ನಿಸ್ಸಹಾಯಕಳಾಗಿದ್ದೆ. ಕೊನೆ ಕೊನೆಗೆ ನನ್ನಿಂದ ಅವನನ್ನು ವಿರೋಧಿಸಲು ಕೂಡ ಆಗಲಿಲ್ಲ. ಒಂಟಿಯಾಗಿ ಸಿಕ್ಕ ಜಿಂಕೆಯನ್ನು ಹುರಿದು ಮುಕ್ಕುವಂತೆ ನನ್ನ ದೇಹದ ರುಚಿ ನೋಡಿ ಅಲ್ಲಿಂದ ಹೊರನಡೆದಿದ್ದ ಆ ಕಾಮುಕ. ನನ್ನ ದೇಹ ಪೂರ್ತಿ ಬೆತ್ತಲಾಗಿ ತೊಟ್ಟ ಬಟ್ಟೆಯೆಲ್ಲ ಹರಡಿಕೊಂಡು ಬಿದ್ದಿದ್ದರೂ ಕೂಡ ಎದ್ದು ಕುಳಿತು ಸರಿ ಮಾಡಿಕೊಳ್ಳುವ ಶಕ್ತಿ ನನ್ನಲ್ಲಿರಲಿಲ್ಲ. ಮೈಯಲ್ಲೆಲ್ಲ ತುಂಬ ನೋವು, ಗಂಟಲು ಒಣಗಿ ಹೋಗಿತ್ತು. ಕುಡಿಯಲು ನೀರಿಗಾಗಿ ಕಣ್ಣು ತಿರುಗಿಸಿ ಹುಡುಕಾಡಿದೆ. ನೀರು ಕೇಳೋಣವೆಂದರೆ ಅಲ್ಲಿ ನನ್ನ ಬಿಟ್ಟು ಮತ್ಯಾರೂ ಇರಲಿಲ್ಲ.
ಏನು ಮಾಡಲಾಗದ ಸ್ಥಿತಿಯಲ್ಲಿ ಆ ಚಿಕ್ಕ ಕೋಣೆಯೊಳಗೆ ನಾನು ಅಂಗಾತ ಬಿದ್ದಿದ್ದೆ. ಇದು ಕನಸೋ ಅಥವಾ ನಿಜವೋ ಏನೊಂದು ನನಗೆ ಅರ್ಥವಾಗಿರಲಿಲ್ಲ. ಇದು ಕನಸಾದರೆ ಸಾಕು, ಓ ದೇವರೇ ಎಂದು ಮನ ಅಳುತ್ತಿತ್ತು. ಆ ದಿವಸ ಯಾಕೋ ನನ್ನ ದೇಹ ತುಂಬಾನೇ ಸುಸ್ತಾಗಿ ಹೋಗಿತ್ತು. ಆ ಕಾಮುಕ ನನ್ನ ಮೇಲೆ ವಿಕೃತಿ ಮೆರೆಯುತ್ತಿರುವಾಗ ಮೊದಮೊದಲು ವಿರೋಧಿಸಿದ್ದರೂ ಕೂಡ ಬರುಬರುತ್ತಾ ಕೈಯೆತ್ತಿ ಅವನನ್ನು ತಳ್ಳಲು ಕೂಡ ನನ್ನಿಂದ ಆಗಿರಲಿಲ್ಲ. ಕಣ್ಣಿಂದ ಒಂದೇ ಸಮನೆ ಕಣ್ಣೀರು ಸುರಿಯುತ್ತಿತ್ತು. ಇದೇನು ನನ್ನ ಸ್ಥಿತಿ? ನಿತಿನ್ನ ಜೊತೆ ಹೊಸಬಾಳು ಕಟ್ಟಲು ಬಹಳ ದೂರ ಬಂದಿದ್ದ ನನ್ನ ಬಾಳಿನಲ್ಲಿ ಇವತ್ತು ನಡೆಯುತ್ತಿರುವುದಾದರೂ ಏನು ಅನ್ನುವ ಗೊಂದಲದಲ್ಲೇ ಕಣ್ಣು ಮುಚ್ಚಲು ಪ್ರಯತ್ನಿಸಿದೆ. ಇದೊಂದು ನಾನು ಕಾಣುತ್ತಿರುವ ಕನಸು ಎಂದು ಮನ ನುಡಿಯುತ್ತಿತ್ತು. ನಿದ್ದೆಯಾದರೂ ಬಂದರೆ ಮತ್ತೆ ಎಚ್ಚರವಾಗಿ ಈ ಕೆಟ್ಟ ಕನಸಿನ ಲೋಕದಿಂದ ಹೊರಬರಬಹುದು. ಆಗ ನನ್ನ ನಲ್ಲ ನಿತಿನ್ನ ಜೊತೆಯಲ್ಲಿ ಅವನ ಮನೆಯಲ್ಲಿ ಏನೂ ತೊಂದರೆ ಇಲ್ಲದೇನೆ ಎದ್ದೇಳಬಹುದು. ನಾನು ಕಂಡ ಈ ಕೆಟ್ಟ ಕನಸನ್ನು ಅವನಲ್ಲಿ ಹೇಳಿಕೊಳ್ಳಬಹುದು. ನೀನಿರದ ಬಾಳು ನನಗೆ ನರಕ ಕಣೋ ನಿತಿನ್ ಅನ್ನುತ್ತಾ ಅವನನ್ನು ಬಿಗಿದಪ್ಪಿಕೊಳ್ಳಬಹುದು ಅಂದುಕೊಂಡು ಕಣ್ಣು ಮುಚ್ಚಿ ನಿದ್ದೆಗೆ ಜಾರಲು ಯತ್ನಿಸಿದೆ. ಆದರೆ ಕಣ್ಣುಗಳು ಯಾಕೋ ನಿದ್ದೆಗೆ ಜಾರಲೇ ಇಲ್ಲ. ಎಷ್ಟೇ ಮಲಗಲು ಪ್ರಯತ್ನಿಸಿದರೂ ನಿದ್ದೆ ಅನ್ನುವುದು ಆ ಕ್ಷಣದಲ್ಲಿ ನನ್ನಿಂದ ದೂರ ಓಡುತ್ತಿತ್ತು. ಅಂದರೆ ಇದು ಕನಸಲ್ಲ, ಇದು ನಿಜ, ಇದುವೇ ವಾಸ್ತವ. ನಾನು ಯಾವುದೋ ಮೃಗದ ಕೈಯಲ್ಲಿ ಸಿಕ್ಕಿ ಹಾಕಿಕೊಂಡಿದ್ದೇನೆ. ಇನ್ನು ಮುಂದೆ ನನ್ನ ಬಾಳು ನರಕ ಅಂದುಕೊಂಡು ನನ್ನ ಕಣ್ಣುಗಳಿಂದ ನೀರು ಸುರಿಯತೊಡಗಿತು. ಹಾಗಾದರೆ ನಿತಿನ್ ಎಲ್ಲಿ? ಏನು ಮಾಡಿದ ಈ ಪಾಪಿ ನನ್ನ ನಿತಿನ್ಗೆ? ಅವನಿಗೇನಾದರೂ ಆದರೆ ನಾನು ಬದುಕುವುದುಂಟೇ? ನನ್ನ ಪ್ರಾಣ, ನನ್ನ ಮುದ್ದು ಮರಿ ನಿತಿನ್. ಎಲ್ಲೇ ಇರಲಿ ಅವನು, ಕ್ಷೇಮವಾಗಿರಲಿ ಅಂದುಕೊಳ್ಳುತ್ತಿದ್ದಂತೆ ಯಾರೋ ಆ ಕೋಣೆಯ ಬಾಗಿಲು ತೆರೆದು ಒಳಬಂದಂತಾಯಿತು. ಕಣ್ಣು ತಿರುಗಿಸಿ ಬಾಗಿಲ ಕಡೆ ನೋಡಿದೆ. ಒಂದು ಗಂಡಿನ ಜೊತೆಗೆ ಇನ್ನೊಂದು ಹೆಣ್ಣಿನ ಆಕೃತಿ ನನ್ನ ಮುಂದೆ ಬಂದು ನಿಂತಿತ್ತು. ಮುಖ ಎತ್ತಿ ನೋಡಲು ಕೂಡ ನನ್ನಲ್ಲಿ ಶಕ್ತಿ ಇರಲಿಲ್ಲ. ಒಳಗೆ ಬಂದಿರುವವರು ಹಿಂದಿ ಭಾಷೆಯಲ್ಲಿ ಏನೇನೋ ಮಾತನಾಡಿಕೊಳ್ಳುತ್ತಿದ್ದರು. ಎಲ್ಲವೂ ನನ್ನ ಕಿವಿಗೆ ಅಸ್ಪಷ್ಟವಾಗಿತ್ತು. ಏನೊಂದೂ ಸರಿಯಾಗಿ ಕೇಳುತ್ತಿರಲಿಲ್ಲ, ಏನೊಂದೂ ಸರಿಯಾಗಿ ಕಾಣುತ್ತಿರಲಿಲ್ಲ. ಒಳಗೆ ಬಂದವರಲ್ಲಿ ಆ ಹೆಣ್ಣು ತನ್ನ ಕೈಯಲ್ಲಿದ್ದ ಒಂದು ಇಂಜೆಕ್ಷನ್ ತೆಗೆದುಕೊಂಡು ನನ್ನ ತೋಳಿಗೆ ಚುಚ್ಚಿದಳು. ನಂತರ ಅವಳು ಆ ಗಂಡಸಿಗೆ ಏನೋ ಹೇಳಿ ಹೊರ ನಡೆದಳು. ಅವರು ಏನು ಮಾಡುತ್ತಿದ್ದಾರೆ ಎನ್ನುವುದು ನನ್ನ ಅರಿವಿಗೆ ಬರಲಾಗುತ್ತಿಲ್ಲ. ಅವಳು ಹೊರಹೋದ ನಂತರ ಅಲ್ಲಿದ್ದ ಗಂಡಸು ತನ್ನ ಅಂಗಿಯ ಗುಂಡಿಯನ್ನು ಒಂದೊಂದಾಗಿ ಬಿಚ್ಚತೊಡಗಿದ್ದ. ಇದನ್ನೆಲ್ಲ ನೋಡುತ್ತಿದ್ದ ನನಗೆ ಏನೋ ಒಂದು ಅಮಲು ಆವರಿಸತೊಡಗಿತ್ತು. ಕಣ್ಣುಗಳು ನಿದ್ರೆಗೆ ಜಾರತೊಡಗಿದವು. ಮುಂದೇನಾಯಿತು ಎಂದು ಏನೊಂದು ನನಗೆ ತಿಳಿಯಲಿಲ್ಲ. ಒಂದೊಂದು ಸಲ ನಿತಿನ್ನ ಜೊತೆ ಎಲ್ಲೋ ದೂರ ಪಯಣ ಬೆಳೆಸಿದಂತೆ, ಅವನ ಕೈಯಲ್ಲಿ ಕೈಯಿಟ್ಟು ಹಾಡಿ ಕುಣಿದಂತೆ, ಇಬ್ಬರೂ ಸೇರಿ ಮಧುಮಂಚವೇರಿ ರಮಿಸಿದಂತೆ, ಎಲ್ಲೋ ಆಕಾಶದಲ್ಲಿ ಇಬ್ಬರು ಹಾರಾಡಿ ಮೋಡಗಳ ಒಳಗೆ ತೇಲಾಡಿದಂತೆ ಭಾಸವಾಗುತ್ತಿತ್ತು. ತುಂಬಾ ಸಮಯದ ನಂತರ ಕಣ್ಣು ತೆರೆದು ನೋಡಿದಾಗ ಅಲ್ಲಿ ಬಂದಿದ್ದ ಗಂಡು ನನ್ನ ಮೈ ಮೇಲಿದ್ದ. ಅವನನ್ನು ವಿರೋಧಿಸಲು ನನ್ನಲ್ಲಿ ಕಿಂಚಿತ್ತೂ ಶಕ್ತಿ ಇರಲಿಲ್ಲ. ಕಣ್ಣೀರು ಸುರಿಸಿ ಅಳದೆ ನನಗೆ ಬೇರೆ ದಾರಿ ಇರಲಿಲ್ಲ.
ಇನ್ನೊಂದು ಕಾಮುಕ ಪ್ರಾಣಿಯಡಿ ದೇಹ ಸಿಲುಕಿ ಇಡೀ ದೇಹದ ತುಂಬ ನೋವು ತುಂಬಿಕೊಂಡಿದ್ದರೂ, ಆ ಪಿಶಾಚಿ ದೇಹವ ಹರಿದು ತಿನ್ನುತ್ತಿದ್ದರೂ ಕೂಡ ಮನ ಮಾತ್ರ ನನ್ನ ಪ್ರಾಣ ನನ್ನ ನಿತಿನ್ ಬಗ್ಗೆ ಯೋಚಿಸುತ್ತಿತ್ತು. ಈ ಪಾಪಿಗಳು ಅವನನ್ನು ಏನು ಮಾಡಿದರೋ ಅನ್ನುವ ಯೋಚನೆಗಳೇ ಬರುತ್ತಿತ್ತು. ತನ್ನ ಕೆಲಸ ಮುಗಿಸಿದ ಆ ದುಷ್ಟ ಪ್ರಾಣಿಯಲ್ಲಿಂದ ಹೊರನಡೆದಿದ್ದ. ಇದಾದ ಮೇಲೆ ಒಬ್ಬರ ನಂತರ ಒಬ್ಬರಂತೆ ಹಲವಾರು ಮೃಗಗಳು ಅವತ್ತಿನ ರಾತ್ರಿವರೆಗೂ ನನ್ನ ದೇಹವನ್ನು ಹುರಿದು ಮುಕ್ಕಿದ್ದವು. ಅತ್ತು ಅತ್ತು ನನ್ನ ಕಣ್ಣೀರೇ ಬತ್ತಿ ಹೋಗಿತ್ತು. ಮೈಯ ತುಂಬ ಬರಿಯ ನೋವಲ್ಲದೆ ಮತ್ತೇನೂ ಇರಲಿಲ್ಲ. ಇಷ್ಟು ದಿವಸ ನನ್ನ ಸುಂದರ ದೇಹದ ಮೇಲೆ ಹೆಮ್ಮೆ ಪಡುತ್ತಿದ್ದ ನನಗೆ ಅವತ್ತು ನನ್ನ ದೇಹದ ಮೇಲೆ ನನಗೆ ತುಂಬಾನೇ ಅಸಹ್ಯ ಮೂಡಿತ್ತು. ಇಷ್ಟೆಲ್ಲ ಆದರೂ ಮನ ಮಾತ್ರ ನಿತಿನ್ನ ಬಗ್ಗೆ ಯೋಚಿಸುತ್ತಿತ್ತು. ಅವನು ಸುಖವಾಗಿರಲಿ, ಕ್ಷೇಮವಾಗಿರಲಿ ಅನ್ನುತ್ತಿತ್ತು. ಮೃಗಗಳ ಅಡಿಯಲ್ಲಿ ಸಿಲುಕಿ ಸುಸ್ತಾಗಿ ಶವದಂತಾಗಿ ಹೋಗಿದ್ದ ನನ್ನ ದೇಹ, ನನ್ನ ಬದುಕು ಇನ್ನೇನಿದ್ದರೂ ಸಾಯಲು ಮಾತ್ರ ಸೂಕ್ತವೆಂದು ಅಂದುಕೊಳ್ಳುತ್ತಿರುವಾಗ ಆ ಕೋಣೆಯ ಬಾಗಿಲು ತೆರೆದು ಯಾರೋ ಒಳಬಂದಂತಾಯಿತು. ಯಾರೆಂದು ನೋಡಿದರೆ ಅದು ಒಂದು ಹೆಣ್ಣು ಹುಡುಗಿ. ನನ್ನೆಡೆಗೆ ಓಡೋಡಿ ಬಂದವಳೆ ನನ್ನ ತಲೆ ಎತ್ತಿ ತನ್ನ ತೊಡೆಯ ಮೇಲಿಟ್ಟುಕೊಂಡು ಸ್ವಲ್ಪ ನೀರು ಕುಡಿಸಿದಳು. ಅವಳು ಯಾರೆಂದು ನನಗೆ ಗೊತ್ತಿಲ್ಲ. ನನ್ನ ಕಣ್ಣಲ್ಲಿ ಕಣ್ಣಿಟ್ಟು ನೋಡಿದವಳೆ, ನೀನು ನಿತಿನ್ನ ಜೊತೆ ಬಂದಿದ್ದು ಅಲ್ವಾ, ನಿತಿನ್ನ ಹೆಂಡತಿ ಅಲ್ವಾ ನೀನು ಅಂತ ಕೇಳಿದಳು. ಹೌದೆಂದು ತಲೆಯಾಡಿಸಿದವಳಿಗೆ ಇವಳ್ಯಾರು, ನಿತಿನ್ ಇವಳಿಗೆ ಹೇಗೆ ಗೊತ್ತು ಅನ್ನುವ ಪ್ರಶ್ನೆಗಳು ಮೂಡಿ ಗೊಂದಲದಲ್ಲೇ ಕಣ್ಣು ಮುಚ್ಚಿ ನಿದ್ದೆಗೆ ಜಾರಿದೆ. ಎಲ್ಲಿದ್ದೀನಿ ನಾನು, ಏನಾಗುತ್ತಿದೆ ನನ್ನ ಸುತ್ತಮುತ್ತ, ಏನೊಂದು ಅರಿಯದೆ ಅಂತಹ ನರಕದ ಸನ್ನಿವೇಶದಲ್ಲೂ ಕೂಡ ನಾನು ಒಂದು ಸುಖದ ನಿದ್ದೆಗೆ ಜಾರಿದ್ದೆ. ಯಾವುದೋ ಒಂದು ಸಮಯದಲ್ಲಿ ಕಣ್ಣು ತೆರೆದು ನೋಡಿದಾಗ ಯಾರದ್ದೋ ಒಂದು ಕೋಣೆಯಲ್ಲಿ ಒಂದು ಮಂಚದ ಮೇಲೆ ಮಲಗಿದ್ದ ನನ್ನ ದೇಹದ ತುಂಬ ಯಮನೋವು. ಕೈಕಾಲುಗಳನ್ನು ಎತ್ತಿಡಲೂ ಕೂಡ ಆಗುತ್ತಿರಲಿಲ್ಲ. ಆ ಪಾಪಿಗಳು ಅಂದಿನ ರಾತ್ರಿವರೆಗೂ ನನ್ನ ದೇಹದ ಮೇಲೆ ಮಾಡಿದ್ದ ಕಾಮಾರ್ಭಟದಿಂದ ನನ್ನ ದೇಹ ಯಾವುದಕ್ಕೂ ಸ್ಪಂದಿಸದಂತಾಗಿತ್ತು. ಅವರು ಕಚ್ಚಿದ ಜಾಗವೆಲ್ಲ ಗಾಯಗಳಾಗಿ ದೇಹ ನರಕಯಾತನೆ ಅನುಭವಿಸುತ್ತಿತ್ತು. ಈ ರೀತಿಯ ನರಕಯಾತನೆ ಯಾವ ಹೆಣ್ಣಿಗೂ ಕೊಡದಿರು ಭಗವಂತ ಅಂದುಕೊಂಡ ನನ್ನ ಕಣ್ಣಿಂದ ನೀರು ಸುರಿಯತೊಡಗಿತು. ಮಲಗಿದ್ದಲ್ಲೇ ಅಳತೊಡಗಿದೆ. ಎದ್ದು ಕುಳಿತುಕೊಳ್ಳಲು ಕೂಡ ಆ ಸಮಯದಲ್ಲಿ ನನ್ನಿಂದಾಗುತ್ತಿರಲಿಲ್ಲ. ಎಷ್ಟು ಅತ್ತರೂ ಏನು ಪ್ರಯೋಜನ? ಇದನ್ನೆಲ್ಲ ನಾನು ನಿತಿನ್ನ ಜೊತೆ ಬರುವುದಕ್ಕೂ ಮೊದಲೇ ಯೋಚಿಸಬೇಕಿತ್ತು. ಹೊಸ ಬದುಕಿಗಾಗಿ ನಾನು ಅವನ ಜೊತೆಯಲ್ಲಿ ಬಂದಿದ್ದೆ. ಆದರೆ ಈಗ ನಾನು ಅನುಭವಿಸುತ್ತಿರುವುದು ಮಾತ್ರ ನರಕದ ಬದುಕು. ಇಷ್ಟು ದಿವಸ ಅವನ ಜೊತೆಯಲ್ಲಿ ಬಂದಿದ್ದಕ್ಕೆ ಖುಷಿ ಪಡುತ್ತಿದ್ದ ನನಗೆ ಅವನ ಜೊತೆ ಬಂದು ತಪ್ಪು ಮಾಡಿಬಿಟ್ಟೆ ಎಂದು ಅಂದು ಮೊದಲ ಬಾರಿಗೆ ಅನ್ನಿಸಿತ್ತು. ಅವನು ಈಗೆಲ್ಲಿದ್ದಾನೆ, ಏನು ಮಾಡುತ್ತಿದ್ದಾನೆ, ಏನೊಂದು ನನಗೆ ತಿಳಿದಿರಲಿಲ್ಲ. ಒಂದು ವೇಳೆ ನಾನು ನಂಬಿ ಬಂದಿದ್ದ ನಿತಿನ್ ನನ್ನ ಜೊತೆ ಆಟ ಆಡಿಬಿಟ್ಟನೇ, ಅವನು ನನಗೆ ಮೋಸ ಮಾಡಿಬಿಟ್ಟನೇ, ಬದುಕಿನಲ್ಲಿ ಒಂದು ಹಿಡಿ ಪ್ರೀತಿ ಕಾಳಜಿ ಅರಸಿ ಬಂದಿದ್ದೇ ತಪ್ಪಾಯಿತೆ ಅನ್ನುವ ಯೋಚನೆಗಳು ತಲೆಯಲ್ಲಿ ಸುಳಿಯಲಾರಂಭಿಸಿದವು. ತಾಳಿ ಕಟ್ಟಿದ ಗಂಡನಿಗೆ ಮೋಸ ಮಾಡಿ ಹೆತ್ತ ಮಗಳಿಗೆ ದ್ರೋಹ ಬಗೆದು ಬಂದಿದ್ದಕ್ಕೆ ನನಗೆ ಇದು ಒಳ್ಳೆಯ ಶಿಕ್ಷೆಯೇ ಆಗಿದೆ ಎಂದು ಮರಗಿದೆ.
ಆ ಸಮಯದಲ್ಲಿ ಅತ್ತು ಕಣ್ಣೀರು ಸುರಿಸಿ ನನ್ನನ್ನು ನಾನು ಶಪಿಸಿಕೊಳ್ಳುವುದು ಬಿಟ್ಟು ಬೇರೇನೂ ನನ್ನ ಮುಂದೆ ಇರಲಿಲ್ಲ. ನಾನು ಯಾವುದೋ ಒಂದು ಜಾಲದಲ್ಲಿ ಸಿಲುಕಿ ಹಾಕಿಕೊಂಡಿದ್ದೇನೆ, ಇನ್ನು ಮುಂದೆ ನನ್ನ ಬಾಳು ನರಕ ಎಂದು ಮನ ಕೂಗಿ ಹೇಳುತ್ತಿತ್ತು. ನಾನು ಎಷ್ಟೋ ದಿವಸದಿಂದ ಹಾಗೆ ಆ ಕೋಣೆಯಲ್ಲಿ ಮಲಗಿದ್ದೇನೋ ನನಗೆ ಗೊತ್ತಿಲ್ಲ. ಅನ್ನ ನೀರು ಇಲ್ಲದೆ ದೇಹ ಸತ್ತು ಹೋಗಿತ್ತು. ನನಗೆ ಎಚ್ಚರವಾಗಿದ್ದು ಅದೊಂದು ದಿನದ ಮಧ್ಯಾಹ್ನದ ಹೊತ್ತು. ಬಹಳ ಸಮಯದ ನಂತರ ನಿದ್ದೆಯಿಂದ ಎದ್ದಿದ್ದ ನನಗೆ ಹೊಟ್ಟೆ ತುಂಬ ಹಸಿದಿತ್ತು. ಬಾಯೆಲ್ಲ ಒಣಗಿ ನೀರಾಗಿ ಮನಸ್ಸು ಹಾತೊರೆಯುತ್ತಿತ್ತು. ಯಾರಾದರೂ ಅಲ್ಲಿ ಇದ್ದಾರೆಯೇ ಎಂದು ಕಣ್ಣರಳಿಸಿ ನೋಡಿದೆ. ಯಾರೋ ಒಂದಿಬ್ಬರು ಹುಡುಗಿಯರು ಆ ಕೋಣೆಯ ಬಾಗಿಲಲ್ಲಿ ಮಾತನಾಡುತ್ತಾ ಕುಳಿತಿದ್ದರು. ಅವರಲ್ಲೊಬ್ಬಳು ಅಂತೂ ನನಗೆ ನೀರು ಕೊಟ್ಟಿದ್ದ ಆ ಹುಡುಗಿ. ಅವರನ್ನು ಮಾತನಾಡಿಸಲು ಮಲಗಿದ್ದ ನಾನು ಎದ್ದು ಕುಳಿತುಕೊಳ್ಳಲು ಪ್ರಯತ್ನಿಸಿದೆ. ಇದನ್ನು ನೋಡಿದವರು ನನ್ನೆಡೆಗೆ ಓಡೋಡಿ ಬಂದು ಎದ್ದು ಕುಳಿತುಕೊಳ್ಳಲು ಸಹಾಯ ಮಾಡಿದರು. ನನ್ನನ್ನು ಎಬ್ಬಿಸಿ ಕುಳ್ಳಿಸಿಕೊಂಡು ತನ್ನ ಹೆಗಲ ಮೇಲೆ ನನ್ನ ತಲೆಯನ್ನು ಇರಿಸಿಕೊಂಡ ಆ ಹುಡುಗಿ, ಅಕ್ಕ, ನಿಮ್ಮ ಕಷ್ಟ ನನಗೆ ಅರ್ಥವಾಗುತ್ತಿದೆ. 2 ದಿವಸದಿಂದ ನೀವು ಹೀಗೆ ಮಲಗಿದ್ರಿ. ನಿಮ್ಮನ್ನು ಎಬ್ಬಿಸಲು ತುಂಬ ಪ್ರಯತ್ನಿಸಿದ್ವಿ, ಆದರೆ ನಿಮಗೆ ಎಚ್ಚರವಾಗಿರಲಿಲ್ಲ. ಈಗ ಸ್ವಲ್ಪ ನೀರು ಕುಡಿದು ಊಟ ಮಾಡಿ ಅನ್ನುತ್ತಾ ನನಗೆ ನೀರು ಕುಡಿಸಿ ಊಟ ಮಾಡಿಸಿದಳು. ಪಾಪದ ಹುಡುಗಿ, ಅದ್ಯಾವ ಜನ್ಮದಲ್ಲಿ ನನ್ನ ಮಗಳಾಗಿದ್ದಳೋ ಗೊತ್ತಿಲ್ಲ. ತನ್ನ ಅಮ್ಮನಂತೆ ಇಂದು ನನಗೆ ಊಟ ಮಾಡಿಸುತ್ತಿದ್ದಳು. ಊಟ ಮಾಡಿ ಸ್ವಲ್ಪ ಸುಧಾರಿಸಿಕೊಂಡು ಕುಳಿತವಳ ತಲೆಯಲ್ಲಿ ನಾನಾ ಪ್ರಶ್ನೆಗಳು ಓಡುತ್ತಿದ್ದವು. ಇದ್ಯಾವ ಊರು? ಇಲ್ಲಿ ನಾನು ಹೇಗೆ ಬಂದೆ? ನನ್ನ ಜೊತೆ ಇದ್ದಿದ್ದ ನಿತಿನ್ ಎಲ್ಲಿ? ಅಂದು ಅವನ ಜೊತೆಗೆ ಊಟ ಮಾಡಿ ಮಲಗಿದ್ದ ನಾನು ಬೆಳಿಗ್ಗೆ ಆ ಮೃಗಗಳ ಕೈಲಿ ಹೇಗೆ ಸಿಕ್ಕಿದೆ ಅನ್ನುವ ಪ್ರಶ್ನೆಗಳು ಒಂದೇ ಸಮನೆ ಮನಸ್ಸನ್ನು ಕೊರೆಯುತ್ತಿದ್ದವು. ಆ ಹುಡುಗಿಯನ್ನು ಕರೆದು ಕೇಳೋಣ ಅಂದುಕೊಳ್ಳುವಷ್ಟರಲ್ಲೇ ನನ್ನ ಹತ್ತಿರ ಬಂದು ಕುಳಿತ ಆ ಹುಡುಗಿ ಹೇಳಿದ್ದು ಕೇಳಿ ಒಂದು ಸಲ ನನ್ನ ತಲೆಯೇ ತಿರುಗಿದಂತಾಯಿತು. ನಾನು ಈಗ ನನ್ನ ಊರಿನಿಂದ ತುಂಬಾನೇ ದೂರ ಬೇರೊಂದು ಊರಿನಲ್ಲಿದ್ದೆ. ನಾನು ಮಾತನಾಡದ ಭಾಷೆಯೂ ಕೂಡ ಮಾತನಾಡದ ಬೇರೊಂದು ಜನಗಳ ಮಧ್ಯದಲ್ಲಿದ್ದೆ. ಇದಕ್ಕೆಲ್ಲ ಕಾರಣ ಅವನೇ, ಆ ಪಾಪಿ ನಿತಿನ್. ಬಣ್ಣ ಬಣ್ಣದ ಮಾತನಾಡಿ ನನ್ನನ್ನು ಪ್ರೀತಿ ಮಾಡಿದಂತೆ ನಟಿಸಿ ನರಕಕ್ಕೆ ದೂಡಿದ್ದ ನಾನು ನಂಬಿದ್ದ ನಿತಿನ್. ಅವತ್ತು ರಾತ್ರಿ ನನ್ನ ಜೊತೆ ಪ್ರೀತಿಯಿಂದ ಊಟ ಮಾಡಿ ನನಗೆ ತನ್ನ ಕೈಯಾರೆ ಎಲ್ಲವನ್ನು ತಿನ್ನಿಸಿ ಮಲಗಿಸಿದ್ದ ನಿತಿನ್. ಆದರೆ ಅವನು ತೋರಿಸಿದ್ದ ಪ್ರೀತಿಯ ಮುಂದೆ ಊಟದಲ್ಲಿ ನಿದ್ದೆ ಮಾತ್ರೆ ಬೆರೆಸಿದ್ದು ನನಗೆ ತಿಳಿಯಲೇ ಇಲ್ಲ. ಎಲ್ಲವನ್ನೂ ಉಪಾಯವಾಗಿ ಮಾಡಿದ್ದ ಅವನು ಅಷ್ಟೇ ಉಪಾಯವಾಗಿ ನನ್ನನ್ನು ಬೇರೆಡೆಗೆ ಸಾಗಿಸಿದ್ದ. ಪ್ರೀತಿಸಿ ನಂಬಿಸಿ ವಂಚಿಸಿ ಕೊನೆಗೆ ಒಂದು ವೇಶ್ಯಾಗೃಹಕ್ಕೆ ನನ್ನನ್ನು ಮಾರಿದ್ದ ಅವನನ್ನು ಮನ ಎಡಬಿಡದೆ ಶಪಿಸುತ್ತಿತ್ತು. ಅವನ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಅವನನ್ನು ನಂಬಿ ನನ್ನ ಸುಂದರ ಬದುಕನ್ನು ನಾನೇ ನರಕ ಮಾಡಿಕೊಂಡಿದ್ದೆ. ಪ್ರೀತಿ ಅರಸಿ ಬಂದ ನಾ ಪ್ರೇಮದರಸಿ ಕೊನೆಗೂ ದಾರಿ ತಪ್ಪಿದ್ದೆ. ನನ್ನ ಗಂಡ ಆದವನು ಒಂದು ಹಿಡಿ ಪ್ರೀತಿ ಕಾಳಜಿ ನನ್ನ ಮೇಲೆ ತೋರಿಸಿದ್ದರೆ ನನಗಿಂದು ಈ ಸ್ಥಿತಿ ಬರುತ್ತಿರಲಿಲ್ಲ. ಪ್ರತಿ ಕ್ಷಣ ಹಣ ಹಣ ಅನ್ನುವ ನನ್ನ ಗಂಡ ಹೇಮಂತ್ ದಿನದಲ್ಲಿ 1 ಗಂಟೆಯಾದರೂ ನನ್ನ ಜೊತೆ ಕುಳಿತು ಮಾತನಾಡಿದ್ದರೆ, ನನ್ನ ಬೇಕು ಬೇಡಗಳನ್ನು ಕೇಳಿದ್ದರೆ ನನ್ನ ಬದುಕಿನಲ್ಲಿ ನಿತಿನ್ ಅನ್ನುವ ವ್ಯಕ್ತಿಯ ಪ್ರವೇಶ ಕೂಡ ಆಗುತ್ತಿರಲಿಲ್ಲ.
ವಾರದಲ್ಲಿ ಒಂದು ದಿವಸವಾದರೂ ನನ್ನ ಗಂಡ ನನ್ನ ಜೊತೆ ಇರುತ್ತಿದ್ದರೆ, ವಾರದ ಒಂದು ದಿವಸವಾದರೂ ನನ್ನ ಜೊತೆ ಪ್ರೀತಿಯಿಂದ ನಡೆದುಕೊಂಡಿದ್ದರೆ ನಿತಿನ್ ಅಲ್ಲ, ಬೇರೆ ಯಾವುದೇ ಗಂಡಸಿನ ಹೆಜ್ಜೆಯೂ ಕೂಡ ನನ್ನ ಬಾಳಿನಲ್ಲಿ ಮೂಡುತ್ತಿರಲಿಲ್ಲ. ನಿತಿನ್ನ ಜೊತೆ ನಾನು ಹೆಜ್ಜೆ ಹಾಕಿದ್ದು ಕಾಮಕ್ಕಾಗಿ ಅಲ್ಲ, ಅವನು ನನ್ನ ಮೇಲೆ ತೋರಿದ್ದ ಪರಿಶುದ್ಧ ಪ್ರೇಮಕ್ಕಾಗಿ. ಆದರೆ ನಾನು ನಂಬಿದ್ದ ಪ್ರೇಮವೇ ಇಂದು ನನ್ನನ್ನು ನರಕಕ್ಕೆ ತಳ್ಳಿದೆ. ಪ್ರೀತಿಗಾಗಿ ನಾನು ಚಡಪಡಿಸಿದ್ದೇ ತಪ್ಪಾಯಿತಾ? ಬದುಕಿನಲ್ಲಿ ಚೂರು ಪ್ರೀತಿಗಾಗಿ ಒಬ್ಬನ ನಂಬಿದ್ದೇ ನನಗೆ ಮುಳಿವಾಯಿತಾ? ಇನ್ನು ಮುಂದೆ ನಾನೇನು ಮಾಡಲಿ? ಇಲ್ಲಿಂದ ತಪ್ಪಿಸಿಕೊಂಡು ಮರಳಿ ನನ್ನ ಗಂಡನ ಬಳಿ ನಾನು ಹೇಗೆ ಹೋಗಲಿ? ಒಂದು ವೇಳೆ ಹೇಮಂತ್ನ ಮುಂದೆ ನಾನು ಈ ಸ್ಥಿತಿಯಲ್ಲಿ ಹೋಗಿ ನಿಂತರೆ ಹೇಮಂತ್ ನನ್ನನ್ನು ಒಪ್ಪಿಕೊಳ್ಳುವನೇ? ಏನೊಂದು ನನಗೆ ತಿಳಿಯುತ್ತಿರಲಿಲ್ಲ. ಸ್ವಲ್ಪ ದಿನದಲ್ಲೇ ಬದುಕಿನಲ್ಲಿ ನಡೆದ ಹಲವು ಘಟನೆಗಳಿಂದ ನಾನು ಸಂಪೂರ್ಣವಾಗಿ ಕುಗ್ಗಿ ಹೋಗಿದ್ದೆ. ನಿತಿನ್ ನನಗೆ ಮಾಡಿದ್ದ ಮೋಸವನ್ನು ನೆನೆಸಿಕೊಂಡು ಪದೇ ಪದೇ ಅಳುತ್ತಿದ್ದೆ. ಇಷ್ಟೆಲ್ಲ ಮಾಡುವ ಬದಲು ಅವನು ನನ್ನನ್ನು ಸಾಯಿಸಿ ಹೋಗಿದ್ದರೆ ಚೆನ್ನಾಗಿರುತ್ತಿತ್ತು. ಸಾವಿರಾರು ಕನಸುಗಳನ್ನು ಹೊತ್ತು ಮದುವೆಯಾಗಿದ್ದ ನನ್ನ ಗಂಡ ಹೇಮಂತ್ನಿಂದಲೂ ಯಾವುದೇ ಸುಖ ಸಿಗಲಿಲ್ಲ. ಎಲ್ಲವನ್ನೂ ಬಿಟ್ಟು ಇಡೀ ಪ್ರೀತಿಗಾಗಿ ನಂಬಿ ನಿತಿನ್ನ ಜೊತೆಯಲ್ಲಿ ಹೆಜ್ಜೆ ಹಾಕಿ ಬಂದರೂ ಸಿಕ್ಕಿದ್ದು ಮಾತ್ರ ಬರೀ ನೋವು, ವೇಶ್ಯೆ ಅನ್ನುವ ಹೊಸ ಪಟ್ಟ. ಇಷ್ಟವಿಲ್ಲದಿದ್ದರೂ ನಾನು ಈ ಕೆಲಸವನ್ನು ಮಾಡಲೇಬೇಕಿತ್ತು. ಇದು ನನಗೆ ನಿತಿನ್ನ ಪ್ರೀತಿ ಕೊಟ್ಟ ಹೊಸ ಮತ್ತು ಕೊನೆಯ ಉಡುಗೊರೆ. ಇದೆಲ್ಲ ಬಿಟ್ಟು ಸತ್ತಾದರೂ ಹೋಗೋಣ ಅಂದರೆ ಮನಸ್ಸು ಅದಕ್ಕೂ ಕೂಡ ಒಪ್ಪುತ್ತಿರಲಿಲ್ಲ. ಏನು ಮಾಡಲಿ ನಾನು ಅಂದುಕೊಳ್ಳುತ್ತಿದ್ದವಳ ಕಣ್ಣಿಂದ ಎಷ್ಟೇ ತಡೆದುಕೊಂಡರೂ ಕಣ್ಣೀರು ಹಾಗೆ ಸುರಿಯುತ್ತಿತ್ತು. ನನ್ನಂತೆಯೇ ಇನ್ನೂ ಹಲವಾರು ಹುಡುಗಿಯರ ಬಾಳಿನಲ್ಲಿ ನಿತಿನ್ ಆಟವಾಡಿದ್ದ. ಹಲವಾರು ಹುಡುಗಿಯರನ್ನು ಪ್ರೀತಿಯ ಹೆಸರಲ್ಲಿ ನಂಬಿಸಿ ವಂಚಿಸಿ ಇದೇ ವೇಶ್ಯಾಗೃಹಕ್ಕೆ ಮಾರಿದ್ದ. ಆ ಹುಡುಗಿ ಕೂಡ ಅವನ ಪ್ರೇಮಜಾಲಕ್ಕೆ ಬಲಿಯಾಗಿ ಈ ನರಕ ಕೂಪದಲ್ಲಿ ಪ್ರತಿದಿನ ನರಳಿ ನರಳಿ ಸಾಯುತ್ತಿದ್ದಳು. ಹದಿಹರೆಯದ ಅವಳ ಮನಸ್ಸಿನಲ್ಲಿ ಪ್ರೀತಿ ಮೂಡಿಸಿ ಅವಳನ್ನು ನಂಬಿಸಿ 4 ವರ್ಷದ ಹಿಂದೆ ಅವಳನ್ನು ಇಲ್ಲಿ ಮಾರಿದ್ದನಂತೆ. ಪಾಪದ ಹುಡುಗಿ ಜಗತ್ತನ್ನು ನೋಡುವ ಮೊದಲೇ ಕಾಮವೆಂಬ ಹಾಳು ಕೊಂಪೆಯಲ್ಲಿ ಬಿದ್ದು ನರಕ ಅನುಭವಿಸುತ್ತಿದ್ದಾಳೆ. ಇನ್ನು ಮುಂದೆ ಇದೇ ನರಕ ಕೂಪದಲ್ಲಿ ಅವಳ ಜೊತೆ ನಾನು ಕೂಡ ಬೇಯಬೇಕಿದೆ. ಅವಳು ಹೇಳುತ್ತಿದ್ದ ನಿತಿನ್ನ ಒಂದೊಂದು ಕರಾಳ ಅಧ್ಯಾಯವನ್ನು ಕೇಳುತ್ತಿದ್ದರೆ ನನ್ನ ತಲೆಯೇ ತಿರುಗಿದಂತಾಗುತ್ತಿತ್ತು. ಹಣಕ್ಕಾಗಿ ಅವನು ನನ್ನೊಂದಿಗೆ ಪ್ರೀತಿಯ ನಾಟಕ ಆಡಿದನೆ. ನನ್ನ ಬಳಿ ಹಣ ಕೇಳಿದರೆ ಜೀವನ ಪೂರ್ತಿ ಕುಳಿತು ತಿನ್ನುವಷ್ಟು ಹಣವನ್ನು ನಾನು ಅವನಿಗೆ ಕೊಡುತ್ತಿದ್ದೆ. ಆದರೆ ತಪ್ಪು ನನ್ನದೇ. ಪ್ರೀತಿ ಪ್ರೀತಿ ಎಂದು ನಾನೇ ಅವನ ಬಲೆಗೆ ಬಿದ್ದಿದ್ದೆ. ನನ್ನ ಗಂಡ ಹೇಮಂತ್ ನನ್ನ ಮೇಲೆ ತನ್ನ ಪ್ರೀತಿಯನ್ನು ಸ್ವಲ್ಪ ಕಡಿಮೆ ಮಾಡಿದ್ದರೂ ನನ್ನನ್ನು ಚೆನ್ನಾಗಿಯೇ ನೋಡಿಕೊಂಡಿದ್ದ. ನನ್ನ ಮನಸ್ಸನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನ ಮಾಡದೇ ಇದ್ದರೂ ಕೂಡ ನನಗೆ ನನ್ನ ಮಗಳಿಗೆ ಏನೂ ತೊಂದರೆಯಾಗದ ರೀತಿಯಲ್ಲಿ ಬದುಕಲು ಎಲ್ಲ ವ್ಯವಸ್ಥೆ ಮಾಡಿದ್ದ. ಎಷ್ಟೇ ಕುಳಿತು ತಿಂದರೂ ಖಾಲಿಯಾಗದಷ್ಟು ಹಣ ನನ್ನ ಹೆಸರಲ್ಲಿತ್ತು. ಪ್ರೀತಿಯ ಗುಂಗಿನಲ್ಲಿದ್ದ ನನಗೆ, ಬರೀ ಪ್ರೀತಿಯನ್ನೇ ಬಯಸುತ್ತಿದ್ದ ಮನಸ್ಸಿಗೆ ಅವನು ಇದನ್ನೆಲ್ಲ ಮಾಡಿದ್ದು ನನಗೆ, ನಮ್ಮ ಬದುಕಿಗೆ ಅನ್ನುವುದು ಮರೆತೇ ಹೋಗಿತ್ತು. ಒಂದೇ ಒಂದು ದುಶ್ಚಟ ಕೂಡ ಇಲ್ಲದೆ ನಮ್ಮ ಸಂಸಾರಕ್ಕಾಗಿ ತನ್ನ ಬದುಕನ್ನೇ ಮುಡಿಪಾಗಿಟ್ಟ ನನ್ನ ಗಂಡನನ್ನು ಅರ್ಥ ಮಾಡಿಕೊಳ್ಳುವುದರಲ್ಲಿ ನಾನು ಎಡವಿದ್ದೆ. ಅವನಿಂದ ಪ್ರೀತಿ ಸಿಗಲಿಲ್ಲ ಅನ್ನುವ ಒಂದೇ ಕಾರಣಕ್ಕಾಗಿ ನಿತಿನ್ನ ಜೊತೆ ಬಂದು ನನ್ನ ಸುಂದರ ಬದುಕನ್ನು ನರಕ ಮಾಡಿಕೊಂಡಿದ್ದ ನನ್ನನ್ನು ನಾನೇ ಶಪಿಸಿಕೊಳ್ಳದೆ ಬೇರೆ ದಾರಿ ಇರಲಿಲ್ಲ.
ಗಂಡನ ಮನೆಯಲ್ಲಿ ರಾಣಿಯಂತಿದ್ದ ನಾನು ಇಂದು ಹಣಕ್ಕಾಗಿ ಸೆರಗು ಹಾಸುವ ವೇಶ್ಯೆಯಾಗಿದ್ದೆ. ಇದಕ್ಕೊಪ್ಪದಿದ್ದರೆ ಅವರು ಕೊಡುವ ಶಿಕ್ಷೆ ತುಂಬ ಭಯಂಕರವಾಗಿರುತ್ತಿತ್ತು. ಅವರು ನಮಗೆ ಹೊಡೆಯುತ್ತಿರಲಿಲ್ಲ, ಬಡಿಯುತ್ತಿರಲಿಲ್ಲ, ಒಂದೇ ಒಂದು ಇಂಜೆಕ್ಷನ್ ಕೊಡುತ್ತಿದ್ದರು ಅಷ್ಟೇ. ಇಂಜೆಕ್ಷನ್ ಕೊಟ್ಟ ನಂತರ ನಮಗಾಗುವ ಭಯಂಕರ ಯಾತನೆ ಯಾವ ಪಾಪಿಗೂ ಬೇಡ. ಅದು ಒಳಗೊಳಗೆ ನಮ್ಮನ್ನು ಸಾಯಿಸುತ್ತಿತ್ತು. ಒಳಗೊಳಗೆ ಆಗುವ ನೋವಿನಿಂದ ಸತ್ತಾದರೂ ಹೋಗಬಾರದೆ ಅನ್ನಿಸುತ್ತಿತ್ತು. ಇದರಿಂದ ಅವರು ಹೇಳಿದಂತೆ ಕೇಳದೆ ಬೇರೆ ವಿಧಿ ಇರಲಿಲ್ಲ. ಬದುಕು ಹೀಗೆ ಸಾಗಿತ್ತು. ಪ್ರೇಮವರಸಿ ದಾರಿ ತಪ್ಪಿ ಬಂದ ಪ್ರೇಮದರಸಿ ನನಗೆ ಸರಿಯಾದ ಶಿಕ್ಷೆಯೇ ಆಗಿತ್ತು. ಆದರೂ ಮನ ಒಂದು ಹೊಸ ಬದುಕಿಗಾಗಿ ಎದುರು ನೋಡುತ್ತಿತ್ತು. ಹೊಸ ಬೆಳಕಿಗಾಗಿ ಹೃದಯ ಆಸೆ ಕಂಗಳದೆ ಕಾಯುತ್ತಿತ್ತು. ಹೊಸ ಬೆಳಕಿಗಾಗಿ ಆಸೆ ಕಂಗೆಡದೆ ಕಾಯುತ್ತಿದ್ದ ನನ್ನ ಬದುಕು ಈ ಹಾಳು ಕಾಮ ಕೊಂಪೆಯಲ್ಲಿ ದಿನ ಕಳೆದಂತೆ ನರಕವಾಗುತ್ತಲೇ ಹೋಗಿತ್ತು. ಒಂದು ಮೋಸದ ಪ್ರೀತಿಯನ್ನು ಪವಿತ್ರ ಪ್ರೀತಿ ಎಂದು ನಂಬಿದ್ದಕ್ಕೆ ನನ್ನ ಬಾಳು ಕೊನೆಗೂ ಹಾಳಾಗಿ ಹೋಗಿತ್ತು. ಏನು ಮಾಡಲಾಗದ ನಿಸ್ಸಹಾಯಕ ಸ್ಥಿತಿಯಲ್ಲಿ ಇಂದು ನಾನಿದ್ದೆ. ಎಂದು ಊಹಿಸದ ಜೀವನವನ್ನು ಇಂದು ನಾನು ಜೀವಿಸುತ್ತಿದ್ದೆ. ಲಕ್ಷಾಂತರ ರೂಪಾಯಿ ಒಡತಿಯಾಗಿದ್ದ ನಾನಿಂದು 100,000ದ ಸಲುವಾಗಿ ಪರಪುರುಷರಿಗೆ ನನ್ನ ಸೆರಗನ್ನು ಹಾಸಬೇಕಿತ್ತು. ಪ್ರತಿದಿನ ಹತ್ತಾರು ಪುರುಷರು ನನ್ನನ್ನು ಒಂದು ಬೊಂಬೆಯಂತೆ ಉಪಯೋಗಿಸಿಕೊಳ್ಳುತ್ತಿದ್ದರು. ಇಷ್ಟವಿಲ್ಲದಿದ್ದರೂ ವೇಶ್ಯಾಗೃಹದವರು ಕೊಡುವ ಇಂಜೆಕ್ಷನ್ನಿಂದ ದೇಹದೊಳಗೆ ಉಂಟಾಗುವ ನೋವಿನ ಭಯದಿಂದಾಗಿ ಪ್ರತಿದಿನ ಅಲ್ಲಿ ಬರುವ ಪುರುಷರೊಂದಿಗೆ ನಾನು ಮಲಗಬೇಕಿತ್ತು. ಅಲ್ಲಿ ಬರುವವರಿಗೆ ಸಿಗುವ 5 ನಿಮಿಷದ ಸುಖಕ್ಕಾಗಿ ನನ್ನಂಥ ಅದೆಷ್ಟೋ ಹೆಣ್ಣು ಮಕ್ಕಳು ಇಂದು ಈ ನರಕ ಅನುಭವಿಸುತ್ತಿದ್ದಾರೋ ಗೊತ್ತಿಲ್ಲ. ಕಾಮ ಅನ್ನುವುದು ಎಷ್ಟೊಂದು ಭಯಂಕರ, ಎಷ್ಟೊಂದು ಕ್ರೂರ ಅನ್ನುವುದು ನನಗೆ ತಿಳಿದಿದ್ದೇ ಈ ಹಾಳು ಕೊಂಪೆಯಲ್ಲಿ. ಇಲ್ಲಿ ಪ್ರೀತಿ, ಪ್ರೇಮ, ಕರುಣೆ, ಅನುಕಂಪಗಳಿಗೆ ಬೆಲೆ ಇರಲಿಲ್ಲ. ಮನುಷ್ಯತ್ವವಂತೂ ಇಲ್ಲಿ ಯಾರಲ್ಲೂ ಇರಲಿಲ್ಲ. ಕಾಮ ಅನ್ನುವ ಪಿಶಾಚಿ ಇಲ್ಲಿ ಎಲ್ಲರ ತಲೆಯಲ್ಲೂ ನರ್ತಿಸುತ್ತಿತ್ತು. ಕಾಮ ಅನ್ನುವುದು ಒಂದು ಬೆಂಕಿ ಇದ್ದಂತೆ. ಆ ಬೆಂಕಿಯಲ್ಲಿ ಇಲ್ಲಿ ಬರುವವರು ತಮ್ಮ ಚಳಿ ಕಾಯಿಸಿಕೊಂಡರೆ ನಮ್ಮಂಥವರು ಅದೇ ಬೆಂಕಿಯಲ್ಲಿ ಪ್ರತಿದಿನ ಪ್ರತಿಕ್ಷಣ ಬೆಂದು ಬೆಂದು ಸಾಯಬೇಕಿತ್ತು. ತಮ್ಮ ಕಾಮ ಚಪಲಕ್ಕಾಗಿ ಇಲ್ಲಿ ಬರುವ ಪ್ರತಿಯೊಬ್ಬರೂ ನಮ್ಮನ್ನು ಮನಬಂದಂತೆ ಉಪಯೋಗಿಸಿಕೊಳ್ಳುತ್ತಿದ್ದರು. ವಿಕೃತ ಮನಸ್ಸಿನ ಒಬ್ಬೊಬ್ಬರು ನಮ್ಮ ದೇಹದಲ್ಲಿ ರಕ್ತ ನೋಡುವವರೆಗೂ ನಮ್ಮನ್ನು ಅನುಭವಿಸುತ್ತಿದ್ದರು. ಇಲ್ಲಿರುವ ಒಂದೊಂದು ಕ್ಷಣವೂ ಕೂಡ ಬಾಳು ನರಕವಾಗುತ್ತಾ ಹೋಗಿತ್ತು. ಏನು ಮಾಡಲಿ, ಎಲ್ಲಿ ಹೋಗಲಿ, ಇವರ ಕೈಯಿಂದ ಹೇಗೆ ತಪ್ಪಿಸಿಕೊಳ್ಳಲಿ ಎಂದು ನಾನು ಯೋಚನೆ ಮಾಡದ ದಿನಗಳಿಲ್ಲ. ಮನಸ್ಫೂರ್ತಿಯಾಗಿ ನಾನು ಮಲಗಿ ದಿವಸಗಳೇ ಕಳೆದು ಹೋಗಿದ್ದವು. ನಾನಂತೂ ಜೀವಂತ ಶವವಾಗಿ ನರಕದಲ್ಲಿ ಕೊಳೆಯುತ್ತಿದ್ದೆ. ನಮಗೆ ನೀಡಿರುವ ಒಂದು ಚಿಕ್ಕ ಕೋಣೆಯಲ್ಲಿ ದಿನಪೂರ್ತಿ ನಾವು ಇರಬೇಕಿತ್ತು. ವಯಸ್ಸಿನ ಮಿತಿಯಿಲ್ಲದೆ ಆ ಕೋಣೆಯೊಳಗೆ ಬರುವ ಎಲ್ಲ ಪುರುಷರೊಂದಿಗೂ ನಮ್ಮ ದೇಹವನ್ನು ಹಂಚಿಕೊಳ್ಳಬೇಕಿತ್ತು. ಮನಸ್ಸಿಲ್ಲದಿದ್ದರೂ ಅವರೊಂದಿಗೆ ನಗು ನಗುತ್ತಾ ಮಾತನಾಡಿ ಅವರನ್ನು ಖುಷಿಗೊಳಿಸಬೇಕಿತ್ತು. ಅಲ್ಲಿ ಬರುವ ಪ್ರತಿಯೊಬ್ಬರೂ ನನ್ನ ದೇಹವನ್ನು ತಮಗಿಷ್ಟ ಬಂದಂತೆ ಕಚ್ಚಿ ತಿನ್ನುವಾಗ ಅವರನ್ನು ಸಾಯಿಸಿ ಬಿಡುವಷ್ಟು ಕೋಪ ಬಂದರೂ ಕೂಡ ನನ್ನಿಂದ ಏನೂ ಮಾಡಲಾಗುತ್ತಿರಲಿಲ್ಲ. ಒಂದು ದಿನ ನನಗೆ ತಿನ್ನಲು ಊಟ ಕೊಟ್ಟರೆ ಮತ್ತೊಂದು ದಿನ ಊಟ ಇಲ್ಲದೆ ಉಪವಾಸ ಇರಬೇಕಿತ್ತು. ಒಂದೊಂದು ದಿನ ಕುಡಿಯಲು ಒಂದು ಚೂರು ನೀರು ಕೂಡ ಕೊಡದೆ ನಮ್ಮನ್ನು ಸಾಯಿಸುತ್ತಿದ್ದರು. 20-30 ಜನರೊಂದಿಗೆ ನಾನು ಮಲಗಿದರೆ ಮಾತ್ರವೇ ಅಂದು ನನಗೆ ಊಟ ದೊರೆಯುತ್ತಿತ್ತು. ಮೊದಮೊದಲು ಇಲ್ಲಿಂದ ಹೇಗಾದರೂ ತಪ್ಪಿಸಿಕೊಂಡು ಮರಳಿ ನನ್ನ ಗಂಡನ ಬಳಿಗೆ ಹೋಗಬೇಕು. ನಿಮಗೆ ಮೋಸ ಮಾಡಿದ ಪಾಪಿ ನಾನು. ನನ್ನ ತಪ್ಪಿಗೆ ನೀವು ಯಾವ ಶಿಕ್ಷೆ ಕೊಟ್ಟರೂ ಸರಿಯೇ, ಅನುಭವಿಸಲು ನಾನು ಸಿದ್ಧಳಿರುವೆ ನಿಮ್ಮ ಮನದಲ್ಲಿ ಜಾಗ ಕೊಡದಿದ್ದರೂ ಪರವಾಗಿಲ್ಲ, ನಿಮ್ಮ ಮನೆಯ ಮೂಲೆಯಲ್ಲಿ ಸ್ವಲ್ಪ ಜಾಗ ಕೊಡಿ ಸಾಕು, ಸಾಯುವರೆಗೂ ಏನೂ ಕೇಳದೆ ಅಲ್ಲೇ ಬಿದ್ದಿರುವೆ ಎಂದು ಅವರ ಕಾಲು ಹಿಡಿದು ಬೇಡಿಕೊಳ್ಳಬೇಕು ಅಂದುಕೊಳ್ಳುತ್ತಿದ್ದವಳಿಗೆ ಬರುಬರುತ್ತಾ ನನ್ನ ಜೀವನವೇ ಇಷ್ಟು, ಇನ್ನೇನಿದ್ದರೂ ಸಾಯುವರೆಗೂ ನಾನು ಈ ನರಕದಲ್ಲೇ ಇರಬೇಕು, ಇನ್ನು ಮುಂದೆ ಇದೇ ನನ್ನ ಬದುಕು ಅನ್ನಿಸತೊಡಗಿತ್ತು. ಜೀವನದ ಎಲ್ಲ ಕನಸುಗಳನ್ನು ತೊರೆದು ಎಲ್ಲ ಆಸೆಗಳನ್ನು ಬಿಟ್ಟು ದಿನಗಳನ್ನು ದೂಡುತ್ತಿದ್ದೆ. ನನ್ನ ಜೀವನದ ಎಲ್ಲ ಬಾಗಿಲುಗಳು ಮುಚ್ಚಿ ಹೋಗಿವೆ ಎಂದುಕೊಂಡು ಕೈಚೆಲ್ಲಿ ಕುಳಿತವಳ ಮುಂದೆ ಅಂದು ಆ ಹುಡುಗ ಬಂದು ನಿಂತಿದ್ದ. ಸಾವಿರಾರು ಮೃಗಗಳು ತನ್ನ ದೇಹದ ಮೇಲೆ ಕಾಮಾರ್ಭಟ ಮಾಡಿದ್ದ ಅದೇ ಕೋಣೆಯ ಬಾಗಿಲು ತೆರೆದು ಅಂದು ಅವನು ಬಂದಿದ್ದ. ಹಾಗೆ ನನ್ನ ಮುಂದೆ ಬಂದು ನಿಂತವನಿಗಾಗಿ ನನ್ನ ಸೆರಗನ್ನು ಕೆಳಗೆ ಹಾಕಿ ನನ್ನ ದೇಹ ಮುಕ್ಕಲು ಆಹ್ವಾನ ನೀಡಿದ್ದೆ. ಅಂದು ನಾನು ಮತ್ತೊಂದು ಹಸಿದ ಪ್ರಾಣಿ ನನ್ನ ದೇಹ ತಿನ್ನಲು ಬಂದಿದೆ ಅಂದುಕೊಂಡು ಆ ಪ್ರಾಣಿಗಾಗಿ ತನ್ನ ದೇಹವನ್ನು ಉಣಬಡಿಸುವ ತಯಾರಿ ನಡೆಸಿದ್ದೆ. ಪಕ್ಕಾ ವೇಶ್ಯೆಯಂತಿದ್ದ ನನ್ನ ವರ್ತನೆ ಮತ್ತು ನನ್ನ ಕೆಟ್ಟ ಆಹ್ವಾನದಿಂದಾಗಿ ಸ್ವಲ್ಪ ಕಸಿವಿಸಿಯಾದ ಆ ಹುಡುಗ ಏನೂ ತೋಚದೆ ನನ್ನನ್ನೇ ನೋಡುತ್ತಾ ನಿಂತಿದ್ದ. ಹಾಗೆ ನೋಡುತ್ತಿದ್ದವನಿಗೆ ಬೇಡ್ವಾ ಎಂದು ಕಣ್ಣಲ್ಲೇ ಕೇಳಿದೆ. ಆದರೆ ಅವನಿಗೆ ಅದೇನಾಯಿತೋ ಗೊತ್ತಿಲ್ಲ. ನನ್ನ ಹತ್ತಿರ ಬಂದವನೇ ನಾನು ಅವನಿಗಾಗಿ ಕೆಳಕ್ಕೆ ಹಾಕಿದ್ದ ಸೆರಗನ್ನು ಎತ್ತಿ ನನ್ನ ದೇಹದ ತುಂಬ ಹೊದ್ದಿಸಿ ಹಿಂದಿಯಲ್ಲಿ ಅದೇನೇನೋ ಹೇಳತೊಡಗಿದ್ದ. ಅವನು ಹೇಳುತ್ತಿರುವುದು ನನಗೆ ಸರಿಯಾಗಿ ಅರ್ಥವಾಗದೇ ಇದ್ದರೂ ಅವನ ಆ ವರ್ತನೆ ಅವನು ಒಂದು ಒಳ್ಳೆಯ ಹುಡುಗ ಎಂದು ಹೇಳುತ್ತಿತ್ತು. ಅಂದು ನನ್ನ ಮುಂದೆ ನಿಂತಿದ್ದು ನನ್ನ ದೇಹ ಮುಕ್ಕಲು ಬಂದ ಕೆಟ್ಟ ಪ್ರಾಣಿಯಲ್ಲ, ಅದೊಂದು ನನ್ನ ಮನಸ್ಸು ಅರಿಯಲು ಬಂದ ಒಳ್ಳೆಯ ಪ್ರಾಣಿಯಾಗಿತ್ತು. ಆ ಕೋಣೆಯಲ್ಲಿ ಬರುವ ಎಲ್ಲರೂ ತಮ್ಮ ತಲೆಯಲ್ಲಿ ಕಾಮವೆಂಬ ಮೃಗವನ್ನು ಹೊಕ್ಕಿಸಿಕೊಂಡು ನನ್ನ ಮೇಲೆ, ನನ್ನ ದೇಹದ ಮೇಲೆ ಅಟ್ಟಹಾಸ ಮೆರೆಯುತ್ತಿದ್ದರೆ ಹೊರತು ಒಬ್ಬರೂ ಪ್ರೀತಿಯಿಂದ ಮಾತನಾಡಿಸಿರಲಿಲ್ಲ. ಆದರಂದು ಆ ಹುಡುಗನ ಮಾತಿನಲ್ಲಿ ಅವನ ಕಣ್ಣಲ್ಲಿ ಪ್ರೀತಿ ಕಂಡಿದ್ದೆ. ಕಾಮವೆಂಬ ಪದದ ಒಂದಕ್ಷರವೂ ಕೂಡ ಅವನ ವರ್ತನೆಯಲ್ಲಿ ಕಾಣಲಿಲ್ಲ. ಅಲ್ಲಿರುವ ಅಷ್ಟು ಹೊತ್ತು ಕೂಡ ಅವನ ಕಣ್ಣುಗಳು ನನ್ನ ದೇಹವನ್ನು ಕಾಮದ ದೃಷ್ಟಿಯಲ್ಲಿ ನೋಡಲಿಲ್ಲ. ಆದರೆ ನಿತಿನ್ನ ಮೋಸದ ಪ್ರೀತಿಯನ್ನು ನಂಬಿ ಮೋಸ ಹೋಗಿದ್ದ ನನಗೆ ಇವನು ತೋರಿಸುತ್ತಿದ್ದ ಪ್ರೀತಿ ಅನುಕಂಪಗಳು ನಾಟಕ ಅನ್ನಿಸತೊಡಗಿತ್ತು. ಇವನು ಕೂಡ ಒಬ್ಬ ಮೋಸಗಾರನೇ ಎಂದು ಮನಸ್ಸು ಹೇಳತೊಡಗಿತ್ತು. ನನ್ನನ್ನು ಅನುಭವಿಸಲು ಹಣ ಕೊಟ್ಟು ಬಂದಿದ್ದ ಈ ಹುಡುಗ ಯಾಕೆ ಹೀಗೆ ಮಾಡುತ್ತಿದ್ದಾನೆ ಎನ್ನುವ ಗೊಂದಲದಲ್ಲೇ ನಾನಿದ್ದೆ. ನನ್ನನ್ನು ಅಪ್ಪಿ ನನ್ನ ದೇಹ ಕಚ್ಚಿ ಪರಚಿ ಹರಿದು ತಿನ್ನಲು ಇವನು ಬಂದಿದ್ದಾನೆ ಎಂದುಕೊಂಡಿದ್ದೆ. ಆದರೆ ಅವನು ಮಾತ್ರ ಅಷ್ಟೇ ಹಿತವಾಗಿ ನನ್ನ ಭುಜ ಹಿಡಿದು ಮಂಚದ ಮೇಲೆ ನನ್ನ ಕೂಳಿರಿಸಿ ನನ್ನ ತಲೆ ಸವರಿ ಅದು ಇದು ಎಂದು ಏನೇನೋ ಹೇಳತೊಡಗಿದ್ದ. ಅಲ್ಪ ಸ್ವಲ್ಪ ಹಿಂದಿ ಬರುತ್ತಿದ್ದ ನನಗೆ ಅವನು ಹೇಳುತ್ತಿದ್ದುದು ಅಷ್ಟೇನು ಸರಿಯಾಗಿ ಅರ್ಥವಾಗುತ್ತಿರಲಿಲ್ಲ. ಅವನ ಮಾತಿಗೆ ಏನೂ ಉತ್ತರಿಸದೆ ಹಾಗೆ ಸುಮ್ಮನೆ ಕುಳಿತಿದ್ದೆ ನಾನು. ಎಷ್ಟೋ ದಿವಸದ ಮೇಲೆ ಒಂದು ಮನಸ್ಸು ನನ್ನ ಮೇಲೆ ಪ್ರೀತಿ ತೋರಿಸಿದ್ದನ್ನು ಕಂಡು ಕಣ್ಣಿಂದ ನೀರು ಜಿನುಗಿತ್ತು. ಒರೆಸಲು ಮನಸ್ಸಾಗದೆ ಕಣ್ಣೀರನ್ನು ಹಾಗೆ ಹರಿಯಲು ಬಿಟ್ಟಿದ್ದೆ. ನನ್ನ ಕಣ್ಣೀರನ್ನು ನೋಡಿದ ಆ ಹುಡುಗ ತನ್ನ ಮಾತುಗಳನ್ನು ನಿಲ್ಲಿಸಿ ಕಣ್ಣೀರನ್ನು ಒರೆಸಿಕೋ ಅನ್ನುವ ಸೂಚನೆ ಮಾಡಿ ತನ್ನ ಕರವಸ್ತ್ರ ತೆಗೆದುಕೊಟ್ಟಿದ್ದ. ಅವನಿಂದ ಕರವಸ್ತ್ರ ತೆಗೆದುಕೊಂಡ ನಾನು ಸುಮ್ಮನೆ ಕುಳಿತಿದ್ದೆ. ತುಂಬಾ ಸಮಯದವರೆಗೂ ಇಬ್ಬರೂ ಏನೂ ಮಾತನಾಡದೆ ಹಾಗೆ ಕುಳಿತುಕೊಂಡೆವು. ಇಷ್ಟು ದಿವಸದಲ್ಲಿ ಸ್ವಲ್ಪ ನೆಮ್ಮದಿಯಾಗಿ ಕಳೆದ ಸಮಯವದು. ಆ ಸಮಯದಲ್ಲಿ ಮನಸ್ಸು ಕೂಡ ಸ್ವಲ್ಪ ಹಗುರಾಗಿತ್ತು. ಅವನು ಯಾರು ಅನ್ನುವುದು ನನಗೆ ಗೊತ್ತಿರಲಿಲ್ಲ. ಅವನಿಗೆ ಯಾಕೆ ನನ್ನ ಮೇಲೆ ಈ ರೀತಿಯ ಅನುಕಂಪ ಅನ್ನುವುದು ಕೂಡ ನನಗೆ ತಿಳಿದಿರಲಿಲ್ಲ. ತುಂಬಾ ಒಳ್ಳೆಯ ಹುಡುಗ ಅನ್ನುವ ಯೋಚನೆಗಳು ತಲೆಯಲ್ಲಿ ಬಂದರೂ ನನ್ನ ಮನಸ್ಸು ಮಾತ್ರ ಯಾರನ್ನೂ ಯಾವುದನ್ನು ಕೂಡ ನಂಬದ ಸ್ಥಿತಿಯಲ್ಲಿತ್ತು. ಸ್ವಲ್ಪ ಸಮಯ ಕಳೆದ ನಂತರ ಕೋಣೆಯ ಬಾಗಿಲನ್ನು ಹೊರಗಡೆಯಿಂದ ಯಾರೋ ಬಡಿದರು. ಅಂದರೆ ಆ ಹುಡುಗನಿಗೆ ಕೊಟ್ಟ ಸಮಯ ಅಲ್ಲಿಗೆ ಮುಗಿದಿತ್ತು. ಹೊರಗಡೆ ಬೇರೊಂದು ಕಾಮಪಿಸಾಚಿ ನನ್ನ ಮೇಲೆರಗಲು ತಯಾರಾಗಿತ್ತು. ಇದೆಲ್ಲವನ್ನೂ ಅರ್ಥ ಮಾಡಿಕೊಂಡ ಅವನು ನನ್ನ ಭುಜವ ತಟ್ಟಿ ಸಮಾಧಾನ ಹೇಳಿ ಹೊರ ನಡೆದಿದ್ದ. ಒಳಗೆ ಬಂದ ಕಾಮ ಪಿಸಾಚಿಯಡಿ ನರಳಲು ನನ್ನ ದೇಹವನ್ನು ಬೆತ್ತಲಾಗಿಸಿ ನಾನು ಕೂಡ ಅಣಿಯಾದೆ. ಅರುಣಳ ಬದುಕು ಸರಿ ಹೋಗುವುದೇ? ಬಂದಿದ್ದ ಹುಡುಗ ಯಾರು? ಅವನು ಆ ಕಾಮಕೂಪದಿಂದ ಅವಳನ್ನು ಕಾಪಾಡುವನೇ? ಅರುಣ ಅವಳ ಗಂಡ ಮತ್ತೆ ಮಗಳನ್ನು ಸೇರುವಳೇ? ತಿಳಿಯೋಣ ಮುಂದಿನ ಸಂಚಿಕೆಯಲ್ಲಿ. ಸ್ಟೋರಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.